भूजल अंतर्भरण का शुरू किया है। ये काम सचमुच इस देश को सीखने के लायक है।
ಇದರಿಂದ ತೊಂದರೆ ಆಗ್ತದೆ, ಪ್ರಾಣಿಗಳಿಗೆ ತೊಂದರೆ ಆಗ್ತದೆ, ಹಕ್ಕಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ, ಮನುಷ್ಯರಿಗೆ ತೊಂದರೆ ಆಗ್ತದೆ ಅಂತೇಳಿ ಅಪಪ್ರಚಾರ ಮಾಡ್ತಕ್ಕಂಥದ್ದು.
ಅನೇಕ ಸಾರಿ ಮೀನುಗಳ ಮಾರಣ ಹೋಮ ಆಗಿದೆ. ಮತ್ತು ಆ ಸುತ್ತಮುತ್ತ ಕೆಲವು ಕೊಳವೆ ಬಾವಿಗಳಿದ್ದಾವೆ, ಅವುಗಳಲ್ಲಿ ನೀರಿನ ಮಟ್ಟ ಮೇಲ್ ಬಂದಿದೆ. ಆದರೆ ಆ ನೀರನ್ನು ಬಳಸಿ ಕೃಷಿ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರೋ ಪರಿಸ್ಥಿತಿ ಕೆಲವು ರೈತರು ಅನುಭವಿಸ್ತಿದ್ದಾರೆ.
ಇವತ್ತು ಎಚ್.ಎನ್ ವ್ಯಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ.
ಎತ್ತಿನ ಹೊಳೆಯಿಂದ ಕುಡಿಯೋ ನೀರು ಕೊಡ್ತೀವಿ ಅಂತ ಹೇಳಿ ಇವತ್ತು 24,000 ಕೋಟಿಗಳಷ್ಟು ದೊಡ್ಡ ಮೊತ್ತದ ಹಣವನ್ನು ಇವತ್ತು ರಾಜಕಾರಣಿಗಳು, ಗುತ್ತಿಗೆದಾರರು, ಅಧಿಕಾರಿಗಳು ಸೇರಿ ನುಂಗಿ ನೀರು ಕುಡಿತಾ ಇದ್ದಾರೆ. ಏನು ರಾಜ್ಯದಲ್ಲಿ ಅನ್ನರಾಮಯ್ಯ ಅಂತೇಳಿ ಬಿಂಬಿಸ್ಕೊಳ್ತಾ ಇದ್ದೀರಿ, ಖಂಡಿತ ನಮ್ಮ ಜಿಲ್ಲೆಗಳ ಪಾಲಿಗೆ ನೀವು ವಿಷದರಾಮಯ್ಯನಾಗುವಂಥ ಎಲ್ಲ ಸಾಧ್ಯತೆಗಳು ಕಣ್ಮುಂದೆ ಕಾಣ್ತಿದ್ದಾವೆ. ನಮಸ್ಕಾರ, ನಾನು ಆಂಜನೇಯ ರೆಡ್ಡಿ, ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಸರ್ಕಾರ ನೀರಿದ್ದರೆ ನಾಳೆ ಎಂಬ ಹೆಸರಿನೊಂದಿಗೆ ಇಡೀ ರಾಜ್ಯದಲ್ಲಿ ತಾವು ನೀರಿನ ವಿಚಾರದಲ್ಲಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳು ಮತ್ತು ಅಂತರ್ಜಲ ಮರುಪೂರಣಕ್ಕೆ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನಗಳ ಬಗ್ಗೆ ಬಹಳ ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ವಿಧಾನಸೌಧದ ಬಾಂಕ್ವೆಟ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಿಯಾಗಿ ಸಣ್ಣ ನೀರಾವರಿ ಮಂತ್ರಿಗಳಾದಂಥ ಬೋಸರಾಜ್ ಅವರು ಅದರ ಎಲ್ಲ ನೇತೃತ್ವವನ್ನು ವಹಿಸಿದರು ಮತ್ತು ಅನೇಕ ಜನ ತಜ್ಞರನ್ನು ಎಲ್ಲ ಕರೆಸಿದರು. ಆದರೆ ಅಲ್ಲಿಗೆ water man of India Rajendra Singh ಅವರನ್ನು ಸಹ ಮುಖ್ಯ ಅತಿಥಿಗಳಾಗಿ ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಬಹಳ ಒಂದು ಹೊಸ ವಿಚಾರ ಏನಂತಂದರೆ, ಈ KC valley, HN valley ಮತ್ತು ವೃಷಭಾವತಿ ವ್ಯಾಲಿಗಳು ಅಂತ ಏನು ಬೆಂಗಳೂರಿನ ನಗರದಲ್ಲಿರ್ತಕ್ಕಂಥ ವ್ಯಾಲಿಗಳಿದ್ದಾವೆ, ಅಲ್ಲಿ ಉತ್ಪತ್ತಿ ಆಗುವಂತಹ ಏನು ವಾಣಿಜ್ಯ, ಕೈಗಾರಿಕೆ ಮತ್ತು ಅಪಾರ್ಟ್ಮೆಂಟ್ಸು, ಹಾಸ್ಪಿಟಲ್ಸು ಮತ್ತು ಗೃಹ ತ್ಯಾಜ್ಯ ನೀರೇನಿದೆ ಇವೆಲ್ಲವನ್ನು ಸೇರಿಸಿ ಎರಡು ಹಂತಗಳಲ್ಲಿ ಸಂಸ್ಕರಣೆ ಮಾಡಿ ಕೋಲಾರದ, ಚಿಕ್ಕಬಳ್ಳಾಪುರದ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಕೆಲವು ಕೆರೆಗಳಿಗೆ ಹರಿಸ್ತಾ ಇರತಕ್ಕಂಥ ಕೆಲಸ ಏನಿದೆ ಅದರ ಬಗ್ಗೆ ಒಂದು ಬಹಳ ವಿಶೇಷವಾದಂಥ ಮಾತನ್ನು ಆಡಿಸ್ಬೇಕು ಅವ್ರ ಹತ್ರ ಅಂತ ಹೇಳಿ ಸರ್ಕಾರ ಪ್ರಯತ್ನ ಮಾಡಿತ್ತು. ಆದರೆ ಅವೆಲ್ಲ ಕೆರೆಗಳನ್ನು ನೋಡ್ಕೊಂಡು ಬಂದಂಥ ರಾಜೇಂದ್ರ ಸಿಂಗ್ ಅವರು ಅದೇ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸಣ್ಣ ನೀರಾವರಿ ಮಂತ್ರಿಗಳಿಗೆ ಬಹಳ ಕಿವಿ ಮಾತನ್ನು ಹೇಳಿದರು. ನೀವು ಮಾಡ್ತಿರ್ತಕ್ಕಂಥದ್ದು ಒಳ್ಳೆಯ ಕೆಲಸವೇ, ಆದರೆ ನೀವು ಟರ್ಷರಿ ಟ್ರೀಟ್ಮೆಂಟ್ ಮಾಡಲೇಬೇಕು ಅನ್ನುವಂಥ ಒತ್ತಾಯಪೂರ್ವಕವಾದಂಥ ಆಗ್ರಹಪೂರ್ವಕವಾದಂಥ ಮಾತನ್ನು ಅವರು ಹೇಳಿದರು.
तो ये जो माइनर इरिगेशन में भूजल का अंतर्भरण का काम आपकी सरकार ने किया है, मैं उस काम को सल्यूट करता हूं। पर आगे के लिए एक बड़ी साफ सफाई से सलाह भी देना चाहता हूं कि आगे यदि आपको भूजल अंतर्भरण करना है तो उसका टर्शरी ट्रीटमेंट करके ही करेंगे, तो आप एक सस्टेनेबल मैनेजमेंट पानी का अपने राज्य में और इस दुनिया को बता सकेंगे कि आपको केवल पानी की चिंता, हेल्थ की चिंता है। ये जो हमारा हेल्थ और पानी का मैनेजमेंट है, इसमें आपका राज्य नंबर 1 हो सकता है और पूरे देश को ये सिखा सकता है। जितना बड़ा काम आपने भूजल अंतर्भरण का शुरू किया है, ये काम सचमुच इस देश को सीखने के लायक है। इस देश में बहुत बड़ी बड़ी राजधानियां हैं, करोड़ों लोग रहते हैं, पर उन्होंने इस तरह से भूजल का अंतर्करण को भरने का काम नहीं किया है। बस मैं अंत में इतना ही निवेदन करना चाहता हूं आपसे भी और मुख्यमंत्री जी से भी और उप मुख्यमंत्री से भी और हमारे मित्र HK Patil जी से भी कि आपका राज्य नंबर 1 है, बस उसमें आपको अपना आगे का जो पानी का काम करना है उसमें टर्शरी ट्रीटमेंट के बाद भूजल का पुनर्भरण का काम करेंगे तो इस राज्य की हेल्थ भी ठीक रहेगी, इस राज्य की इकोनॉमी भी ठीक रहेगी और ये राज्य शांति प्रिय राज्य बना रहेगा। जय हिंद।
ಆದರೆ ಇದನ್ನು ಕೇಳಿಸ್ಕೊಂಡಂಥ ಮುಖ್ಯಮಂತ್ರಿಗಳು, ನೋಡಿ ನಾವು ಎರಡು ಹಂತದ ಸಂಸ್ಕರಣೆಯೇ ಸಾಕು, ನಾವು ಬೇರೆ ಹಲವಾರು ತಜ್ಞರ ಜೊತೆ ಚರ್ಚೆ ಮಾಡಿದ್ದೀವಿ ಹಾಗೆ ಹೀಗೆ ಅಂತ ಹೇಳಿ ಇದನ್ನು ವಿರೋಧ ಮಾಡ್ತಿದ್ದಾರೆ ಜನರು ಅಂತ ಒಂದು ಮಾತನ್ನು ಹೇಳಿದರು. ಇದು ನಿಜವಾಗ್ಲೂ ಯಾರು ಈ ಮೂರು ಜಿಲ್ಲೆಗಳಲ್ಲಿರ್ತಕ್ಕಂಥ ರೈತರಿದ್ದಾರೆ, ಸಾಮಾನ್ಯ ಜನರಿದ್ದಾರೆ, ದನಕರು ಇದೆ, ಪಶು ಪಕ್ಷಿ ಪ್ರಾಣಿಗಳಿದ್ದಾವೆ, ಮತ್ತು ಇಲ್ಲಿ ಇರ್ತಕ್ಕಂಥ ಅಕ್ವಾಟಿಕ್ ಲೈಫು ಏನು ಮೀನುಗಾರಿಕೆ ಮತ್ತು ಕೆರೆಗಳ ಸುತ್ತಮುತ್ತ ಜೀವವೈವಿಧ್ಯ, ಇದನ್ನು ಹಾಳು ಮಾಡುವಂಥ ಒಂದು ಪ್ರಯೋಗ ಇದು. ಇದನ್ನು ಸುಮಾರು 8-10 ವರ್ಷಗಳ ಹಿಂದೆಯೇ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಪಷ್ಟವಾಗಿ ಸರ್ಕಾರಕ್ಕೆ ಬರೆದಿತ್ತು, ನೀವು ಸೆಕೆಂಡರಿ ಟ್ರೀಟ್ಮೆಂಟ್ ಅಂತ ಏನು ಮಾಡ್ತಾ ಇದ್ದೀರಿ, ಹಲವಾರು ವರ್ಷಗಳಿಂದ ಅದು ಬೆಂಗಳೂರಿನಲ್ಲಿ ನಡೀತಾ ಇದೆ, ಆದರೆ ಆ ಸೆಕೆಂಡರಿ ಟ್ರೀಟೆಡ್ ವಾಟರ್ ಬಿಟ್ಟಂಥ ಯಾವ ಕೆರೆಯೂ ಮಾಲಿನ್ಯ ಮುಕ್ತವಾಗಿಲ್ಲ, ಎಲ್ಲವೂ ಕಲುಷಿತ ಆಗಿದ್ದಾವೆ. ಮತ್ತು ಈ ಬಹಳ ಮುಖ್ಯವಾದಂಥದ್ದು ಹೈಯರ್ ನ್ಯೂಟ್ರಿಯೆಂಟ್ಸ್ ಅಂತ ಏನಿರ್ತದೆ, ನಾವು ಬೇಕಾದ್ರೆ ಭಾರಿ ಲೋಹದ ಅಂಶಗಳು, ಟಾಕ್ಸಿನ್ಸು, ಬ್ಯಾಕ್ಟೀರಿಯಾ, ವೈರಸ್ಸು, ಪ್ಯಾಥೋಜನ್ಸು ಇವೆಲ್ಲನ್ನ ಪಕ್ಕಕ್ಕಿಟ್ಟು ಎಲ್ಲ ಕಡೆ ಉತ್ಪತ್ತಿಯಾಗುವಂಥ ಈ ಹೈಯರ್ ನ್ಯೂಟ್ರಿಯೆಂಟ್ಸ್ ಏನು ಸಲ್ಫೇಟ್ಸ್ ಆ್ಯಂಡ್ ನೈಟ್ರೇಟ್ಸ್ ಅಂತ ಏನಿದೆ, ಅದು ಪ್ರತಿಯೊಬ್ಬ ಮನೆಯಿಂದ ಹೊರಗಡೆ ಹೋಗುವಂಥ ಎಲ್ಲದರಲ್ಲೂ. ಯಾಕೆಂದರೆ ಪ್ರತಿ ಮನೆಯಲ್ಲೂ ಇವಾಗ ಶಾಂಪೂ, ಸೋಪು, ಡೈ, ಬಟ್ಟೆ ಸೋಪು, ಮತ್ತು ಟಾಯ್ಲೆಟ್ ತೊಳೀಲಿಕ್ಕೆ ಬೇಕಾದಂಥ ಇವೆಲ್ಲ ಯೂಸ್ ಮಾಡ್ತಾರಲ್ಲ, ಇವುಗಳಲ್ಲೇ ನೈಟ್ರೇಟ್ಸು ಫಾಸ್ಫೇಟ್ಸ್ ಇದೆ. ಇನ್ನು ಹಾಸ್ಪಿಟಲ್ಸಲ್ಲಿ ಏನು ಯೂಸ್ ಮಾಡ್ತಾರೆ, ಡೈಯಿಂಗ್ ಫ್ಯಾಕ್ಟ್ರಿಗಳಲ್ಲಿ ಏನು ಯೂಸ್ ಮಾಡ್ತಾರೆ, ಫ್ಯಾಬ್ರಿಕ್ ಇಂಡಸ್ಟ್ರಿಯಲ್ಲಿ ಏನು ಯೂಸ್ ಮಾಡ್ತಾರೆ, ಆಮೇಲೆ ಇದು ಎಲೆಕ್ಟ್ರೋಪ್ಲೇಟಿಂಗ್ ಇಂಡಸ್ಟ್ರೀಸ್ ಏನು ಯೂಸ್ ಮಾಡ್ತಾರೆ, ಪೇಂಟಿಂಗ್ ಇಂಡಸ್ಟ್ರೀಸು, ಫೈಬರ್ ಇಂಡಸ್ಟ್ರೀಸು, ಹೀಗೆ ಹಲವಾರು ಬೇರೆ ಬೇರೆ ಅನೇಕ ರೀತಿಯಾದಂಥ ರಾಸಾಯನಿಕಗಳನ್ನು ಹೊರಬಿಡ್ತವೆ. ಆದರೆ ಅವೆಲ್ಲವನ್ನು ಪಕ್ಕಕ್ಕಿಟ್ಟು ಬರೀ ಮನೆಯಲ್ಲಿ ಉತ್ಪತ್ತಿಯಾಗುವಂಥ ಈ ನೈಟ್ರೇಟ್ಸ್ ಮತ್ತು ಫಾಸ್ಫೇಟ್ಸನ್ನೇ ಈ ಸೆಕೆಂಡ್ರಿ ಟ್ರೀಟ್ಮೆಂಟಲ್ಲಿ ನ್ಯೂಟ್ರಲೈಸ್ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಇತ್ತು ವಿಜ್ಞಾನ ಹೇಳ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದರ ಜೊತೆಗೆ ಏನೀಗಾಗಲೇ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹರಿಸಿದ್ದಾರೆ ಸುಮಾರು ಒಂದು 6 ವರ್ಷದಿಂದ, ಅವುಗಳ ಪ್ರಮಾಣ ಏನು ಹರಿಸ್ತೀವಿ ಅಂತ ಹೇಳಿದರು ಆ ಪ್ರಮಾಣದ ನೀರನ್ನೂ ಹರಿಸಲಿಲ್ಲ. ಮತ್ತು ಗುಣಮಟ್ಟದ ಪರಿಸ್ಥಿತಿ ನೋಡಿದ್ರೆ ಈಗಾಗಲೇ ಆ ಕೆರೆಗಳ ಸುತ್ತಮುತ್ತ ಹಲವಾರು ರೀತಿಯಾದಂಥ ಅಪಾಯಗಳು ಇವತ್ತು ಜನರು ಅನುಭವಿಸ್ತಾ ಇದ್ದಾರೆ. ಅನೇಕ ಸಾರಿ ಮೀನುಗಳ ಮಾರಣ ಹೋಮ ಆಗಿದೆ. ಮತ್ತು ಆ ಸುತ್ತಮುತ್ತ ಕೆಲವು ಕೊಳವೆ ಬಾವಿಗಳಿದ್ದಾವೆ, ಅವುಗಳಲ್ಲಿ ನೀರಿನ ಮಟ್ಟ ಮೇಲ್ ಬಂದಿದೆ. ಆದರೆ ಆ ನೀರನ್ನು ಬಳಸಿ ಕೃಷಿ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರೋ ಪರಿಸ್ಥಿತಿ ಕೆಲವು ರೈತರು ಅನುಭವಿಸ್ತಿದ್ದಾರೆ. ಆ ಬೋರ್ವೆಲ್ಗಳನ್ನು ಸೀಸ್ ಮಾಡಿದ್ದಾರೆ. ಯಾಕೆಂದರೆ ಅದರ ವಾಸನೆ ಮತ್ತು ಅದರ ಅಲ್ಲಿರ್ತಕ್ಕಂಥ ಬಣ್ಣ ಎಲ್ಲ ನೋಡಿ ಭಯಭೀತರಾಗಿ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಯಾವ ಕೆರೆಯಲ್ಲೂ ಇವತ್ತು ದನಕರುಗಳು ನೀರನ್ನು ಮೂಸು ನೋಡ್ತಾ ಇಲ್ಲ, ಕುರಿಗಳಂತೂ ಹತ್ತಿರಕ್ಕೆ ಹೋಗೋದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇರೋದ್ರಿಂದ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾರು ಅದನ್ನು ಸ್ವಾಗತ ಅಂತ ಮಾಡ್ತಿದ್ರೋ ಆ ರಾಜಕಾರಣಿಗಳೂ ಸಹ ಈಗ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ಪಕ್ಷಾತೀತವಾಗಿ ಹೋರಾಟ ಮಾಡಬೇಕು ಅಂತ ಹೇಳಿ ಕರೆ ಕೊಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಅಧಿಕಾರ ಇದ್ದಾಗ ಅವರು ಅದಕ್ಕೆ ಎರಡನೇ ಹಂತದ್ದೇ ಸಾಕು ಅಂತ ಹೇಳ್ತಿದ್ರು, ಅದು ಬೇರೆ ವಿಚಾರ. ಆದರೆ ಈಗ ಜ್ಞಾನೋದಯ ಆಗಿದೆ, ಅದನ್ನು ನಾವು ಸ್ವಾಗತ ಮಾಡ್ತಾನೆ. ಇವತ್ತು ಸಿದ್ದರಾಮಯ್ಯನವರು ಏನು ಹೇಳಿದ್ರು ಅನ್ನೋದನ್ನು ನೀವು ನೋಡಬೇಕಾಯ್ತದೆ.
ಇದನ್ನ ಮಾಡ್ಕೊಳ್ಳಿ, ಇದನ್ನ ಒಂದು ಸಲಹೆ ಕೊಟ್ಟರು. ಇದನ್ನು ಉಪಯೋಗಿಸ್ಕೊಂಡು KC valley, HN valley ಮತ್ತು ವೃಷಭಾವತಿ ವ್ಯಾಲಿ, ಇದಕ್ಕೆ ಎಷ್ಟು ಕೋಟಿ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿದೆ. ನಾನು ಕೂಡಲೇ ಒಪ್ಪಿಗೆ ಕೊಟ್ಟೆ.
ಇವತ್ತು HN ವಾಲಿಯಿಂದ ಸುಮಾರು ಕೋಲಾರ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆಗಳು ತುಂಬಿರ್ತಕ್ಕಂಥ ಕೆಲಸ ಆಗಿದೆ. ಎಷ್ಟು ಮಟ್ಟಿಗೆ ಇದರಿಂದ ಅನುಕೂಲ ಆಗಿದೆ ಅಂತಂದ್ರೆ, ಈಗ 200 ಅಡಿ 300 ಅಡಿ ತೋಡಿದ್ರೆ ಕೊಳವೆ ಬಾವಿ ನೀರು ಬರಲಿಕ್ಕೆ ಸಾಧ್ಯ ಆಗಿದೆ. 200 ಅಡಿ 300 ಅಡಿ, ಒಂದು ಕಾಲದಲ್ಲಿ 1200ರಿಂದ 1500 ಅಡಿ ತೋಡಬೇಕಾಗಿತ್ತು. ಈಗ HN valley ಮಾಡಿದ ಮೇಲೆ, ಅಲ್ಲ KC valley ಮಾಡಿದ ಮೇಲೆ ನೀರು ಅಂತರ್ಜಲ ಮೇಲಕ್ಕೆ ಬಂದಿದೆ. ಅಂತರ್ಜಲ ಮೇಲಕ್ಕೆ ಬಂದಿರೋದ್ರಿಂದ ನಿಮಗೆ ಬೋರ್ವೆಲ್ಗಳು ತೋಡೋದು ಕೂಡ ಕಡಿಮೆ ಆಯಿತು. ಕಡಿಮೆ ಅಂತ ಇದರಲ್ಲಿ ಅಂತರ್ಜಲ ಸಿಗ್ತದೆ. ಇದನ್ನು ವಿರೋಧ ಮಾಡಿದವರು ಇದ್ರು, ನೀವೆಲ್ಲ ತಿಳ್ಕೋಬೇಕು. ಇದನ್ನು ಈಗಲೂ ವಿರೋಧ ಮಾಡ್ತಾರೆ, ಈಗಲೂ ವಿರೋಧ ಮಾಡ್ತಾರೆ, ಕೋರ್ಟ್ಗೆಲ್ಲ ಹೋಗಿದ್ರು. ಇದರಿಂದ ತೊಂದರೆ ಆಗ್ತದೆ, ಪ್ರಾಣಿಗಳಿಗೆ ತೊಂದರೆ ಆಗ್ತದೆ, ಹಕ್ಕಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ, ಮನುಷ್ಯರಿಗೆ ತೊಂದರೆ ಆಗ್ತದೆ ಅಂತೇಳಿ ಅಪಪ್ರಚಾರ ಮಾಡ್ತಕ್ಕಂಥದ್ದು.
ನೋಡಿ, ಸಿದ್ದರಾಮಯ್ಯನವರಿಗೆ ನಾವು ಸಾಕಷ್ಟು ಸಾರಿ ವಿನಂತಿ ಮಾಡಿದ್ದೀವಿ. ನಾವೇನು ಏಕಾಏಕಿ ಹೈಕೋರ್ಟ್ಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗಲಿಲ್ಲ ಇದನ್ನು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಅಂಥೇಳಿ. ನಾವು ಇಲ್ಲಿ ನಮ್ಮ ಸಂವಿಧಾನಬದ್ಧವಾದ ಎಲ್ಲ ಹೋರಾಟಗಳನ್ನು ಮಾಡಿ, ಮೊದಲು ಇವ್ರಿಗೆ ಮನವಿಗಳು ಕೊಟ್ಟು, ಇವರು ಕೇಳದೇ ಇದ್ದಾಗ ಹೋರಾಟ ಮಾಡಿ, ಇವರು ಅದನ್ನೂ ಗಮನಿಸದೆ ಹೋದಾಗ ನಾವು ಕೋರ್ಟ್ಗೆ ಹೋದ್ವಿ. ಕೋರ್ಟ್ಗೆ ಹೇಳಿದ್ದಿಷ್ಟೇ, ಈ ಬೆಂಗಳೂರಿನ ಸಿವೇಜ್ ವಾಟ್ರನ್ನು ಟರ್ಷರಿ ಟ್ರೀಟ್ಮೆಂಟ್ ಮಾಡಬೇಕಂದ್ರೆ ಮೂರು ಹಂತದ ಶುದ್ಧೀಕರಣ ಮಾಡಿನೇ ನಾವು ಮರುಬಳಕೆ ಮಾಡಿಕೊಳ್ಬೇಕು ಅಂಥೇಳಿ 2013ರಲ್ಲಿ ಕೇಂದ್ರ ಸರ್ಕಾರ, UPA ಸರ್ಕಾರ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಒಂದು ಗೈಡ್ಲೈನನ್ನು ಮಾಡಿದೆ. ಅವರು ಮಾಡಿದ ಗೈಡ್ಲೈನನ್ನು 2016-17ರಲ್ಲಿ ಅದೇ Congress ಸರ್ಕಾರ ನೇತೃತ್ವದ ಕರ್ನಾಟಕ ರಾಜ್ಯ ಸರ್ಕಾರ ವೈಲೇಟ್ ಮಾಡುತ್ತೆ. ಅಂದರೆ ಇದೆಂಥ ವಿಪರ್ಯಾಸ ಅಲ್ವಾ? ಅದರ ಜೊತೆಗೆ IASC ಕೊಟ್ಟಂಥ ರೆಕಮೆಂಡೇಷನ್ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ, ನೀವು ಟರ್ಷರಿ ಮಾಡದೆ ಬಿಟ್ಟರೆ ಆ ಜಿಲ್ಲೆಗಳಲ್ಲಿರ್ತಕ್ಕಂಥ ಕೆರೆಗಳು ಬೆಳಂದೂರು, ವರ್ತೂರು ಕೆರೆಗಳ ಥರ ಕೆಡ್ತವೆ ಅಂತ ಹೇಳಿದರು. ಇವತ್ತು ನೋಡಿ, ಯಾವ ಕೆರೆಯನ್ನಾದರೂ ನೋಡಿ, ಅಲ್ಲಿ ಹ್ಯಾಸಿಂತ್ ಬೆಳ್ಕೊಂಡು ಬಣ್ಣ ಬದಲಾಗಿರ್ತಕ್ಕಂಥದ್ದು, ವಾಸನೆ ಬರುವಂಥದ್ದು. ಇವತ್ತು ಎಲ್ಲ ಕೆರೆಗಳು ಹೆಬ್ಬಾಳ ಅಥವಾ ಬೆಳಂದೂರು ಕೆರೆಗಳಾಗೋಗಿದ್ದಾವೆ. ಇನ್ನು ಅದರ ಜೊತೆಗೆ ಇದಾದ ಮೇಲೂ ಕರ್ನಾಟಕ ರಾಜ್ಯ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದೆ, ಆದೇಶ ಮಾಡಿದೆ, ನೀವು ಖಚಿತವಾಗಿ ಮೂರನೇ ಹಂತದ ಶುದ್ಧೀಕರಣ ಮಾಡಲೇಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಅಪಾಯ ಆಗುತ್ತೆ ಅಂತೇಳಿ. ಆದರೂ ಒಂದು ಕರ್ನಾಟಕ ರಾಜ್ಯದ ಒಂದು ಸ್ವಾಯತ್ತ ಸಂಸ್ಥೆ ಅದನ್ನು ಹೇಳಿದ್ರೂ ಸರ್ಕಾರ ಕೇಳೋದಿಲ್ಲ ಅಂದರೆ ಇದ್ರ ಹಿಂದ್ಗಡೆ ಏನು ಎಂಥ ಒಂದು ಲಾಬಿ ಇರ್ಬೋದು, ಇದು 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 ನಮ್ಮನ್ನು ಕಾಡ್ತಾ ಇದೆ. ಅದರ ಜೊತೆಗೆ NGT monitoring committee ಸಹ ಕರ್ನಾಟಕ ರಾಜ್ಯಕ್ಕೆ ಭೇಟಿ ಕೊಟ್ಟು ಅವರು ಇವೆಲ್ಲವನ್ನು ನೋಡಿ ಅವರೂ ಸಹ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ನೀವು ಖಚಿತವಾಗಿ ಬೆಂಗಳೂರಿನ ಎಲ್ಲ STPಗಳನ್ನು ಟರ್ಷರಿ ಟ್ರೀಟ್ಮೆಂಟ್ಗೆ ಅಪ್ಗ್ರೇಡ್ ಮಾಡಿ ಆ ನಂತರದಲ್ಲಿ ನೀವು ಬಳಸ್ಕೊಳ್ಳಿ ಅಂತ ಒಂದು ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ. ಆದರೆ ಸರ್ಕಾರದ ಧೋರಣೆ ಏನು? ಸರ್ಕಾರ ಯಾಕೆ ಈ ರೀತಿಯಾದಂಥ ಬಂಡತನ ತೋರಿಸ್ತಾ ಇದೆ ಅಂದರೆ ಇದು ಒಂದು ಯಕ್ಷ ಪ್ರಶ್ನೆ. ಇವತ್ತು ನೀರೇ ಬರೋದಿಲ್ಲ, ಎತ್ತಿನ ಹೊಳೆಯಿಂದ ಕುಡಿಯೋ ನೀರು ಕೊಡ್ತೀವಿ ಅಂತ ಹೇಳಿ ಇವತ್ತು 24,000 ಕೋಟಿಗಳಷ್ಟು ದೊಡ್ಡ ಮೊತ್ತದ ಹಣವನ್ನು ಇವತ್ತು ರಾಜಕಾರಣಿಗಳು, ಗುತ್ತಿಗೆದಾರರು, ಅಧಿಕಾರಿಗಳು ಸೇರಿ ನುಂಗಿ ನೀರು ಕುಡಿತಾ ಇದ್ದಾರೆ. ಕಾಮಗಾರಿಗಳಾಗ್ತಾನೆ ಇದ್ದಾವೆ, ಪೈಪ್ಲೈನ್ಗಳು ಉಣ್ತಾ ಇದ್ದಾರೆ, ಆದರೆ ನೀರಂತೂ ಬಂದಿಲ್ಲ. ಆದರೆ ಇರುವಂಥ ನೀರನ್ನು ಸುರಕ್ಷಿತ ಮಟ್ಟಕ್ಕೆ ಅದನ್ನು ಸಂಸ್ಕರಣೆ ಮಾಡಿ ಶುದ್ಧೀಕರಣ ಮಾಡಿ ಕೊಡೋದ್ರಿಂದ ನಮಗಿರ್ತಕ್ಕಂಥ ಅಪಾಯ ಸ್ವಲ್ಪ ಆದರೂ ಕಡಿಮೆ ಆಗ್ತದೆ. ಇದು ನಮ್ಮ ಆತಂಕ. ಇವತ್ತು ಇದನ್ನು ಸಿದ್ದರಾಮಯ್ಯನವರು ಬಹಳ ಒಂದು ಮಾನವೀಯತೆ ದೃಷ್ಟಿಯಿಂದ ನೋಡಬೇಕು. ಇವತ್ತು ಇಂಥ ಒಂದು ಅಮಾನವೀಯವಾದಂಥ ಒಂದು ಪ್ರಯೋಗವನ್ನು ನಮ್ಮ ಜಿಲ್ಲೆಗಳ ಮೇಲೆ ಮಾಡೋದಿದೆಯಲ್ಲ, ಇದು ಈಗಾಗಲೇ ನಮ್ಮ ಅಂತರ್ಜಲ ಪಾತಾಳಕ್ಕೆ ತಲುಪಿ ಆ ಪಾತಾಳದಲ್ಲಿರ್ತಕ್ಕಂಥ ನೀರಿನಲ್ಲಿ ಅನೇಕ ರೀತಿಯ ಲವಣಾಂಶಗಳು, ರಾಸಾಯನಿಕಗಳು, ಅದರ ಜೊತೆಗೆ ಯುರೇನಿಯಂ ಇರ್ತಕ್ಕಂಥ ನೀರನ್ನು ನಮ್ಮ ಜನ ಮತ್ತು ಜಾನುವಾರುಗಳು ಕುಡಿತಾ ಇದ್ವಿ ಅಂದರೆ ನಿಜವಾಗ್ಲೂ ಇಂಥ 21ನೇ ಶತಮಾನದಲ್ಲಿ ನಾವು ಎಷ್ಟು ಹಿಂದುಳಿದಿದ್ದೀವಿ ಅಥವಾ ನಮ್ಮನ್ನು ಎಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮಗೆ ಒಂದು ಸಾಮಾಜಿಕ ನ್ಯಾಯ ಕೊಡುವಂಥ, ನೀರಿನ ನ್ಯಾಯ ಕೊಡುವಂಥ ವಿಚಾರದಲ್ಲಾಗಲಿ, ನಮಗೆ ನದಿ ನೀರನ್ನು ಹರಿಸುವಂಥ ವಿಚಾರದಲ್ಲಿ ಎಷ್ಟು ತಾರತಮ್ಯ ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ಇದ್ರ ಹಿಂದುಗಡೆ ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ನಮಗೆ ಪದೇ ಪದೇ ಕಾಡ್ತದೆ. ಆಮೇಲೆ ಅವ್ರು ಹೇಳುವಂಥದ್ದು ಒಂದೇ, ಟರ್ಷರಿ ಟ್ರೀಟ್ಮೆಂಟು ಕಾಸ್ಟ್ಲಿ ಅಂತ. ಆದರೆ ನಮ್ಮ ಉದ್ಯೋಗಕ್ಕಿಂತಲೂ, ನಮ್ಮ ಬದುಕಿಗಿಂತಲೂ, ನಮ್ಮ ಆರೋಗ್ಯಕ್ಕಿಂತಲೂ, ನಮ್ಮ ಕೃಷಿ ಉತ್ಪನ್ನಗಳನ್ನು ಸುರಕ್ಷಿತ ಮಟ್ಟಕ್ಕೆ ಮಾಡ್ಕೋಬೇಕಾಗಿರೋದಕ್ಕಿಂತಲೂ ನಿಮಗೆ ಹಣ ದೊಡ್ಡದಾಗೋದಾದರೆ ನೀವು ಸರ್ಕಾರ ಹಣನೇ ಕೊಡೋದು ಬೇಡ, ನಾವೇ ನಮ್ಮ ಜಿಲ್ಲೆಗಳವರೇ ಅದಕ್ಕೆ ಬೇಕಾದಂಥ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಕೊಡುವಷ್ಟು ಶಕ್ತಿ ನಮ್ಮ ಜನಕ್ಕಿದೆ. ಯಾಕೆಂದರೆ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿಗಳನ್ನು ನಮ್ಮ ರೈತರು ದುಡಿದಂಥ ಬೆವರಿನ ಹಣವನ್ನು ನಾವು ಇವತ್ತು ಕೊಳವೆ ಬಾವಿಗಳಿಗೆ ಸುರಿತಾ ಇದ್ದೀವಿ ನಾವು. ಅವು ನಮ್ಮನ್ನು ಬದುಕನ್ನು ಭದ್ರತೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ಇಂಥದಕ್ಕಾದರೂ ನಾವು ಮುಂದಾಗ್ತೀವಿ. ಆದರೆ ಇವತ್ತು ನಾವು ಸಿದ್ದರಾಮಯ್ಯನವರಲ್ಲಿ ವಿನಂತಿ ಮಾಡ್ತೀವಿ, ನೀವು ದಯವಿಟ್ಟು ಈ ಗುತ್ತಿಗೆದಾರರ ಮಾತನ್ನು ಕೇಳ್ಕೊಂಡು ಒಂದು ಸಾರಿ ರಾಜ್ಯದ ಮುಂದೆ ಎತ್ತಿನ ಹೊಳೆಯಲ್ಲಿ 2 ವರ್ಷದಲ್ಲಿ ನೀರು ಕೊಡ್ತೀವಿ ಅಂತೇಳಿ 2014ರಲ್ಲಿ ಪೂಜೆ ಮಾಡಿದಾಗ ಹೇಳಿದ್ರಿ. ಆದರೆ ಇವತ್ತು ಬೆತ್ತಲೆ ಆಗಿದ್ದೀರಿ ನೀವು, ನಿಮ್ಮ ಮಾತನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ಇವತ್ತು ಏನಾದರೂ ನೀವು ಈ ನೀರನ್ನು ಮತ್ತೆ ಮತ್ತೆ ಸೆಕೆಂಡ್ರಿ ಟ್ರೀಟೆಡ್ ವಾಟರನ್ನು ನೀವು ಕೊಡ್ತಾ ಬಂದಿದ್ದಾದರೆ ಏನು ರಾಜ್ಯದಲ್ಲಿ ಅನ್ನರಾಮಯ್ಯ ಅಂತೇಳಿ ಬಿಂಬಿಸ್ಕೊಳ್ತಾ ಇದ್ದೀರಿ, ಖಂಡಿತ ನಮ್ಮ ಜಿಲ್ಲೆಗಳ ಪಾಲಿಗೆ ನೀವು ವಿಷದರಾಮಯ್ಯನಾಗುವಂಥ ಎಲ್ಲ ಸಾಧ್ಯತೆಗಳು ಕಣ್ಮುಂದೆ ಕಾಣ್ತಿದ್ದಾವೆ. ಅದರಿಂದ ಈಗಲಾದರೂ ಈ ವಿಜ್ಞಾನಿಗಳು ಹೇಳಿದಾಗೆ, ವೈಜ್ಞಾನಿಕ ಸಂಸ್ಥೆಗಳು ಹೇಳಿದಾಗೆ, ಅಥವಾ ನೀವು ನೀರಿದ್ದರೆ ನಾಳೆ ಅನ್ನುವಂಥ ಕಾರ್ಯಕ್ರಮಕ್ಕೆ ರಾಜೇಂದ್ರ ಸಿಂಗ್ ಅವ್ರನ್ನ ಕರೆದ್ರಲ್ಲ, ಅವ್ರು ಏನು ಹೇಳಿದ್ರು ಕೇಳಿಸ್ಕೊಂಡ್ರಲ್ವಾ? ಅವರೇನು ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತರು, ನೋಬೆಲ್ ಪ್ರಶಸ್ತಿ ಪುರಸ್ಕೃತರು, ವಾಟರ್ ಮ್ಯಾನ್ ಆಫ್ ಇಂಡಿಯಾ, ಅವರು ಬುದ್ಧಿ ಇಲ್ಲದೆ ಹೇಳ್ತಾರಾ? ನೀವು ಜಲ ಮರುಪೂರಣ ಮಾಡೋದಾದರೆ ಟರ್ಷರಿ ಟ್ರೀಟ್ಮೆಂಟ್ ಮಾಡಬೇಕು ಕಡ್ಡಾಯವಾಗಿ ಅಂತ ಹೇಳಿದ್ರಲ್ವಾ? ಹಾಗಾಗಿ ಆ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲ ಅಂದರೆ ಖಂಡಿತ ನಮ್ಮ ಜಿಲ್ಲೆಗಳ ಒಂದು ಈ ಬವಣೆ ಮುಂದಿನ ದಿನಗಳಲ್ಲಿ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ, ನಮ್ಮ ಆರ್ಥಿಕ ಸ್ಥಿತಿಯನ್ನು. ಯಾಕೆಂದರೆ ಇವತ್ತು ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತದೆ ಈ ಅಸುರಕ್ಷಿತವಾದಂಥ ಅರೆ ಸಂಸ್ಕರಿತ ನೀರನ್ನು ಕುಡಿಯೋದ್ರಿಂದ, ಅಪಾಯಕಾರಿ ನೀರನ್ನು ಕುಡಿಯೋದ್ರಿಂದ ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತವೆ. ಅದಕ್ಕೆ ನಮ್ಮ ಆರ್ಥಿಕ ಪರಿಸ್ಥಿತಿನೂ ಹಾಳಾಗ್ತದೆ. ಅದರ ಜೊತೆಗೆ ಇನ್ನೊಂದು ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ವಿಚಾರ ಏನಂದರೆ, ನಾವು ಬೆಳೆದು ಬೆಂಗಳೂರಿಗೆ ಏನು ಸರಬರಾಜು ಮಾಡ್ತಿದ್ವಿ ಹಾಲು, ಹಣ್ಣು, ಸೊಪ್ಪು, ತರಕಾರಿಗಳು ಇವೆಲ್ಲವನ್ನೂ ಈಗಾಗಲೇ ತರಕಾರಿಗಳಲ್ಲಿ ಭಾರಿ ಲೋಹದ ಅಂಶಗಳಿದ್ದಾವೆ ಅಂತೇಳಿ ಇದೇ ನಿಮ್ಮದೇ ಸರ್ಕಾರ ರಿಪೋರ್ಟ್ ಕೊಟ್ಟಿದೆ. National Green Tribunal case, suo motu case ದಾಖಲು ಮಾಡ್ಕೊಂಡು ಅದರ ಮೂಲವನ್ನು ಹುಡುಕ್ತಾ ಇದೆ. ಇಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಅಕ್ಷಯ ಪಾತ್ರೆ ಅಂದರೆ ಬೆಂಗಳೂರಿನಾಗೆ ಹಾಲು, ಹಣ್ಣು ಎಲ್ಲವನ್ನು ಸಪ್ಲೈ ಮಾಡಿ ಅವರ ಬೆಂಗಳೂರಿನ ಹಸಿವನ್ನು ನೀಗಿಸ್ತಾ ಇರ್ತಕ್ಕಂಥ ಜಿಲ್ಲೆಗಳಿಗೆ ಪರಿಶುದ್ಧವಾದಂಥ ಸುರಕ್ಷಿತವಾದಂಥ ನೀರನ್ನು ಕೊಡುವುದರ ಕಡೆಗೆ ಗಮನ ಕೊಡಬೇಕು ಅನ್ನುವಂಥದ್ದು ಮಾತನ್ನು ಹೇಳಿ, ಕೊನೆಯಲ್ಲಿ ಇವು ಯಾವನೂ ಅಂತರ್ಜಲದ ಇವ್ಯಾವನೂ ನಮಗೆ ಯಾವತ್ತಿಗೂ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ನೀರಾಗೋದಿಲ್ಲ. ನೀವೇನಾದರೂ ನದಿ ನೀರು ಕೊಡಬೇಕು, ಅದು ಎತ್ತಿನ ಹೊಳೆಯಿಂದ ಈ ಜನ್ಮದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಕೃಷ್ಣಾ ನೀರು ಬರಲಿಕ್ಕೆ ಅವಕಾಶ ಇದೆ, ಅದ್ರ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ನಾವು 20 ವರ್ಷದಿಂದ ಕೇಳ್ತಾ ಇದ್ದೀವಿ ಕೃಷ್ಣಾದಲ್ಲಿ ನಮ್ಮ ಜಿಲ್ಲೆಗಳಿಗೆ ಪಾಲಿದೆ ಮತ್ತು ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿಯವರು ಫೀಸಿಬಿಲಿಟಿ ರಿಪೋರ್ಟ್ ಮಾಡಿಕೊಟ್ಟಿದ್ದಾರೆ. ಅದೇ ರಿಪೋರ್ಟನ್ನು ತಗೊಂಡು ಆಂಧ್ರದವರು ಹಲವಾರು ಯೋಜನೆಗಳನ್ನು ಈಗಾಗಲೇ ಸಾಕಾರಗೊಳಿಸ್ಕೊಂಡಿದ್ದಾರೆ. ನಮ್ಮ ಗಡಿ ಸುತ್ತಕ್ಕೂ ನೀರನ್ನು ಹರಿಸಿದ್ದಾರೆ. ನಿಮಗೆ ನಿಮ್ಮ ದೂರದೃಷ್ಟಿಯ ಕೊರತೆಯಿಂದ, ನಿಮಗೆ ಬದ್ಧತೆ ಇಲ್ಲದೆ ಇರೋದ್ರಿಂದ ಮತ್ತು ನಿಮಗೆ ದೊಡ್ಡ ದೊಡ್ಡ ಕಮಿಷನ್ ಬರಬೇಕಾಗಿರ್ತಕ್ಕಂಥ ಯೋಜನೆಗಳ ಕಡೆ ಗಮನ ಕೊಟ್ಟಿರೋದ್ರಿಂದ ನಮಗೆ ನೀರಿನ ನ್ಯಾಯ ಸಿಗುವಲ್ಲಿ ನಾವು ವಂಚಿತರಾಗ್ತಾ ಇದ್ದೀವಿ. ಈಗಲಾದರೂ ಅದರ ಕಡೆ ಗಮನ ಕೊಡಬೇಕು ಅನ್ನುವಂಥ ಮಾತನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವೇನಾದರೂ ಹೀಗೆ ಮುಂದುವರಿಸಿದ್ದಾದರೆ ಇದರ ಪರಿಣಾಮ ಮತ್ತು ಇದರಿಂದ ಆಗುವಂಥ ಅಪಾಯಗಳಿಗೆ ನೀವು ನೇರ ಹೊಣೆ ಆಗ್ತೀರಿ. ಮುಂದಿನ ಎಲ್ಲ ಒಂದು ಹೋರಾಟಗಳಿಗೂ ನೀವು ಗುರಿಯಾಗ್ತೀರಿ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.